ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Abhinandan from tonasigeri YouTube ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ನಾನು ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಇದು ಮೆಕ್ಕೆಜೋಳ, ಇದು ಹೊಲದಲ್ಲೇ ಬೆಳೆದಿರುವಂಥದ್ದು. ಪಾಪ್ಕಾರ್ನ್ ಯಾವ ಥರ ಆಗುತ್ತೆ ಅಂತ ನೋಡೋಣ. ಇದರಿಂದ ಇಲ್ಲಿ ಒಂದು ಬಾಣಲಿ ಇಟ್ಟಿದ್ದೀನಿ. ನೀವು ಅಂಗಡಿಯಲ್ಲಿ ತಗೊಂಡು ತಿಂತೀರಲ್ವ, ಯಾವ ಥರ ಇರುತ್ತೋ ಸೇಮ್ ಅದೇ ಥರ ಈ ಒಂದು ಮೆಕ್ಕೆಜೋಳ ಇದೆ ಅಲ್ವಾ, ಈ ಒಂದು ಮೆಕ್ಕೆಜೋಳ ಕೂಡ ಅದೇ ಥರ ಆಗುತ್ತೆ. ನೋಡಿ ಕೊನೆಯವರೆಗೆ ಯಾವ ಥರ ಆಗುತ್ತೆ ಇದು ಅಂತೇಳಿ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ, ಬಿಸಿ ಆಗ್ತಾ ಇದೆ. ಈಗ ಈ ಒಂದು ಮೆಕ್ಕೆಜೋಳನ ಈ ಒಂದು ಎಣ್ಣೆಯಲ್ಲಿ ಹಾಕೋಣ. ಮತ್ತು ಎಣ್ಣೆಯಲ್ಲಿ ಮೆಕ್ಕೆಜೋಳ ಹಾಕಿ ಅದೇ ರೀತಿ ಹಂಗೆ ಓಪನ್ ಮಾಡಿ ಬಿಟ್ಬಿಟ್ರೆ ಎಲ್ಲ ಮುಖಕ್ಕೆಲ್ಲ ಬಂದು ಸಿಡಿಯುತ್ತೆ. ಅದಕ್ಕೋಸ್ಕರ ನೀವೇನಾದರೂ ಈ ಒಂದು ಮೆಕ್ಕೆಜೋಳನ ಪಾಪ್ಕಾರ್ನ್ ಮಾಡಬೇಕಂದ್ರೆ ಜೊತೆಗೆ ಒಂದು ಅದನ್ನು ಮುಚ್ಚೋದಕ್ಕೆ, ಬಾಳಿಗೆಗೆ ಮುಚ್ಚೋದಕ್ಕೆ ಒಂದು ಪ್ಲೇಟ್ ಕೂಡ ರೆಡಿ ಮಾಡಿ ಇಟ್ಕೊಂಡಿರ್ರಿ. ಈಗ ನಾನು ಏನು ಮಾಡ್ತಾಯಿದ್ದೀನಿ, ಈ ಒಂದು ಮೆಕ್ಕೆಜೋಳವನ್ನು ಈ ಒಂದು ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಸ್ವಲ್ಪ ನೀವು ಈ ಥರ ಮಿಕ್ಸ್ ಮಾಡಿ.
ಎಲ್ಲ ನಡುವೆ
ನೀವೇ ನೋಡಿ ಇದು ಯಾವ ಥರ ಆಗುತ್ತೆ, ಎಷ್ಟು ಸಮಯದಲ್ಲಿ ಆಗುತ್ತೆ. ಈಗ ನೋಡೋದಕ್ಕೆ ಈ ಥರ ಇದೆ ಇದು, ಕೊನೆಗೆ ಯಾವ ಥರ ಆಗುತ್ತೆ ನೀವೇ ನೋಡಿ. ಯಾರೆಲ್ಲ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗಾಗಿರ್ಬೋದು ಎಲ್ಲರಿಗೂ ಶೇರ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ,
ಪ್ಲೇಟ್ ಮುಚ್ಚಳಮ್ಮ ಎಗಿರಿ.
ಕಮೆಂಟ್ ಮಾಡಿ. ನಮ್ಮ ಒಂದು ಚಾನಲ್ಗೆ Abhinandan from tonasigeri ಅಂತ ಒಂದು ಹೊಸದಾಗಿ ಚಾನಲ್ ಓಪನ್ ಮಾಡಿದ್ವಿ. ಆ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ಇದಕ್ಕೆ ನಾನು ಒಂದು ಪ್ಲೇಟ್ ಹಾಕ್ತಾಯಿದ್ದೀನಿ. ನಾವೆಲ್ಲೂ ಸ್ಕಿಪ್ ಮಾಡೋದಿಲ್ಲ, ನೀವೇ ನೋಡಿ. ಸೌಂಡ್ ಬರ್ತಾ ಇದೆಯಾ? ಈಗ ಬರ್ತಾ ಇದೆಯಾ ಸೌಂಡು? ನೀವೇ ನೋಡಿ ಯಾವ ಥರ ಆಗುತ್ತೆ ಒಳಗಡೆ ಅದು ಅಂತೇಳಿ. ಅಬ್ಸರ್ವ್ ಮಾಡ್ತಾ ಇದ್ದೀರಲ್ವ, ಚಿಟ್ಟ ಪಟ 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 ಅಂತ ಎಗರ್ತಾ ಇದೆ ಅದು. ಏನಾದರೂ ನೀವೇನಾದರೂ ಈಗ ಪ್ಲೇಟ್ ಏನಾದರೂ ತೆಗೆದೆ ಅಂದರೆ ಎಲ್ಲ ಮುಖಕ್ಕೆ ಬಂದು ಸಿಡಿಯೋದು, ಅದು ಗ್ಯಾರಂಟಿ. ಅದಕ್ಕೋಸ್ಕರ ನೀವು ಮತ್ತೆ ಎಣ್ಣೆ ಬಿಸಿ ಇರುತ್ತೆ, ಯಾರಾದರೂ ಈ ಥರ ಮಾಡೋರು ಏನಾದರೂ ಇದ್ರೆ ಇನ್ನು ಪ್ಲೇಟ್ ತೆಗಿಯೋಕೆ ಹೋಗ್ಬೇಡಿ, ಯಾಕಂದರೆ ಅದು ಬಿಸಿ ಎಣ್ಣೆಯಲ್ಲಿ ಕಾದಿರುತ್ತೆ, ಮತ್ತೆ ಬಂದು ಮುಖಕ್ಕೆ ಸಿಡಿಯುತ್ತೆ. ಅದಕ್ಕೋಸ್ಕರ ಫುಲ್ ಎಲ್ಲ ಆದಮೇಲೆ ಅದೇ ಸ್ಟಾಪ್ ಆಗುತ್ತೆ, ಚುಟಪಟ ಅನ್ನೋದೆಲ್ಲ ಸ್ಟಾಪ್ ಆಗುತ್ತೆ. ಆಗ ನೀವು ಪ್ಲೇಟನ್ನು ಓಪನ್ ಮಾಡಬೇಕು. ಅಲ್ಲಿವರೆಗೂ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕು ನೀವು. ಅಷ್ಟೇ. ಸೌಂಡು ಜಾಸ್ತಿ ಬರ್ತದೆ. ಅದು ಕಮ್ಮಿ ಇಡ್ಬೇಕಮ್ಮ, ಸೌಂಡು ಅನ್ನೋದು ಕಮ್ಮಿ ಇಲ್ಲ.
ಫುಲ್ ಆಗ್ಬಿಟ್ಟು.
ಸ್ಟಾರ್ಟಿಂಗ್ ಎಣ್ಣೆ ಮಾತ್ರ ಸ್ವಲ್ಪ ಬಿಸಿ ಆಗೋವರೆಗೂ ಬಿಸಿ ಮಾಡಿ, ಆಮೇಲೆ ಅದಾದ ನಂತರ ಸಿಮ್ಮಲ್ಲಿ ಇಟ್ಬಿಡಿ, ಸ್ವಲ್ಪ ಇಟ್ಬಿಡಿ ಉರಿ ನೀವು. ಇಟ್ಬಿಡ್ಲಾ?
ಬಿಟ್ಟು ಬಿಡು, ಮಾಡೇ ಬಿಟ್ಟು ನೀನು.
ಫ್ರೆಂಡ್ಸ್, ಈಗ ಇದನ್ನು ಓಪನ್ ಮಾಡೋಣ. ಪ್ಲೇಟು ಹಾಂ ಆಗಿದೆ ಅಲ್ವಾ? ಈ ಥರ ಇರುತ್ತೆ ನೋಡಿ ಪಾಪ್ಕಾರ್ನ್. ಇದಕ್ಕೆ ನೀವು ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಹಚ್ಕೊಂಡು ತಿನ್ಬೋದು. ಇನ್ನು ಕೆಳಗಡೆ ನೋಡಿದರೆ ಆಗೋದಿದೆ, ಇದು ಆಯಿಲ್ ಸಾಲ್ಟೇಜ್ ಬಂದಿರುತ್ತೆ, ಅದಕ್ಕೋಸ್ಕರ ಈ ಥರ ಇರುತ್ತೆ. ಈ ರೀತಿ ಆಗಿದೆ. ನಾನೇನು ಮಾಡ್ತಾಯಿದ್ದೀನಿ, ಇವನ್ನೆಲ್ಲ ಪ್ಲೇಟಿಗೆ ಹಾಕ್ಕೊಂಡ್ಬಿಡ್ತೀನಿ. ಕೆಳಗಡೆ ಇನ್ನು ಪ್ಲೇಸ್ ಕಡಿಮೆ ಇರುತ್ತೆ, ಒಂದು ಆಯಿಲು ಸಾಲ್ಟೇಜ್ ಆಗಿರುತ್ತೆ, ಅದಕ್ಕೋಸ್ಕರ ಎಲ್ಲ ಕೆಳಗಡೆ ಉಳ್ಕೊಂಡಿರ್ತವೆ. ನಾವೇನು ಮಾಡಬೇಕು, ಇನ್ನೊಂದು ಸರಿ ಸ್ವಲ್ಪ ಆಯಿಲ್ ಹಾಕಿಟ್ರೆ ಏನಾಗುತ್ತೆ, ಇಷ್ಟು ನೋಡ್ತಾ ಇದ್ದೀರಲ್ಲ ನೀವು, ಇದು ಈಗ ನಾವು ಮಾಡಿರುವಂತಹ ಒಂದು ಪಾಪ್ಕಾರ್ನ್. ಇದು ಕೆಳಗಡೆ ಉಳಿದಿರೋದು. ಇದನ್ನು ಕಡಿ ತೆಗೆದ್ಬಿಡಿ. ಇರುತ್ತೆ ಆಯಿಲ್ ಸಾಲ್ಟೇಜ್ ಬಂದರೆ ಮಾತ್ರ ಏನಾಗುತ್ತೆ, ಅದು ಸ್ಟಾಪ್ ಆಗಿಬಿಡುತ್ತೆ ಆಗೋದು. ಈ ಥರ
ಖಾಲಿ ಐತಲ್ಲ.
ನಾನು ಸಿಮ್ಮಾಗಿಟ್ಟಿದ್ದೀನಿ, ನಿಧಾನಕ್ಕಾಗುತ್ತೆ ಅದು.
ಆಯಿಲ್ ಜಲ್ದಿ ಮಾಡುತ್ತೆ.
ಇದನ್ನು ತೆಗೆದುಬಿಡೋಣ ಇದರಲ್ಲಿ. ಇದಕ್ಕೆ ಮತ್ತೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ, ಅಡುಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಇದು ಅಚ್ಚ ಖಾರದ ಪುಡಿ ಮಿಕ್ಸ್ ಮಾಡಿ. ಸ್ಟವ್ ಆಫ್ ಮಾಡಿಬಿಡಿ, ಯಾಕಂದರೆ ಬ್ಲಾಕ್ ಆಗುತ್ತಾ ಇರುತ್ತೆ, ಅದಕ್ಕೋಸ್ಕರ ಇದನ್ನು ಇದರಲ್ಲಿ ಮಿಕ್ಸ್ ಮಾಡಿ. ಈಗ ಇದನ್ನು ಮಿಕ್ಸ್ ಮಾಡಿಬಿಡಿ.
ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ನೋಡ್ತಾ ಇದ್ದೀರಲ್ವ ಯಾವ ಥರ ಆಗಿದೆ ಅಂತೇಳಿ ಇದು. ನೀವು ಕೂಡ ನಿಮ್ಮ ಮನೆಯಲ್ಲಿ ಇದು ಬೇರೆ ಕುರ್ಕುರಿ ಮೆಕ್ಕೆಜೋಳ ಅಂತಾನೆ ಸಪ್ರೇಟ್, ಕುರ್ಕುರಿ ಈ ಥರ ಆಗೋದೇ ಮೆಕ್ಕೆಜೋಳ ಬೇರೆ ಇರುತ್ತಂತೆ. ನಾನು ನೋಡಿಲ್ಲ, ಇದೇ ಟೈಮ್ ಫಸ್ಟ್ ನೋಡಿರೋದು, ಆದ್ದರಿಂದ ಮಾಡ್ತಾಯಿದ್ದೀನಿ. ನಿಮಗಿದು ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಏನಾದರೂ ಕಮೆಂಟ್ ಮಾಡಿ, ದಯವಿಟ್ಟು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬು ನಮಗೆ ಒಂದು ದೊಡ್ಡ ಗಿಫ್ಟು, ಅದಕ್ಕೋಸ್ಕರ. Okay, thank you.